ಮೇಲೆ ಮೊದಲನೇ ಸಾರಿ ನನ್ನ ಮಕ್ಕಳು, ನಾನು, ನಮ್ಮ ಮಿಸ್ಸಸ್ ಇಲ್ಲಿ ಬರ್ಬೇಕಾದ್ರೆ ನಮ್ಮ ಫೋಟೋ ನೋಡ್ಕೊಳ್ಳೋ ಹುಡುಗಂಗೆ ಹೇಳಿದೆ, ಹಿಂಗೆ ಮಕ್ಕಳು ಬರ್ತಾರೆ, ಆಡೋಕ್ಕೆ ಏನಾದ್ರು ಒಂದು ಮಾಡೋಣ ಅಂತ.
ಹಾಂ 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 ಹಾಂ
ಅವನು ರೆಡಿ ಮಾಡಿದ್ದು, ನಮ್ಗೆ ತೆಗಿಯೋಕೆ ಮನ್ಸಾಗ್ದೆ ಹಂಗೆ ಬಿಟ್ಟಿದ್ದೀವಿ. ಒಂದು ಚಾಪೆ ಹಾಕೊಂಡು ಮಲ್ಕೊಂಡ್ರೆ ನೀವು ಹೇಳ್ದಂಗೆ AC ರೂಮಲ್ಲಿ ಮಲ್ಕೊಂಡಂಗೆ ಮಲ್ಕೋಬೋದು.
ಹಾಂ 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 ಭಾಳ ಚೆನ್ನಾಗಿದೆ ಇದು.
ಹಾಂ,
ಹಾಂ,
ಸೊ ಇದು ನಮಗೆ ರೆಸ್ಟ್ ಏರಿಯಾ.
ಚೆನ್ನಾಗಿದೆ ಇದು ಅಲ್ವಾ?
ಹೌದು.
ಹಾಂ, ಬನ್ನಿ ಕೂತ್ಕೊಳ್ಳಿ ಬನ್ನಿ. ಯಾಕೆಂದರೆ ಈಗ ನಮ್ಮ ಇದನ್ನು, ನಮ್ಮ ಸಂತೋಷವನ್ನು, ನಮ್ಮ ಖುಷಿಯನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಬೇಕು ಯಾವಾಗಲೂ. ನಮ್ಮ ಖುಷಿ, ಸಂತೋಷ, ಆನಂದನ ನಾವು ಕ್ರಿಯೇಟ್ ಮಾಡ್ಕೋಬೇಕು. ನಾವು ಎಲ್ಲೋ ಹೊರಗಡೆ ಇದೆ ಅಂತ ಹುಡುಕ್ತೀವಿ, ಎಲ್ಲೂ ಹೊರಗಡೆ ಇಲ್ಲ. ಈಗ ನನಗೆ ಏನು ಅಂದರೆ ನಿಮ್ಮ ಮೇಲೆ ಒಂದು ವಿಶೇಷ ಪ್ರೀತಿ, ಒಂದು ಅಭಿಮಾನ ಯಾಕೆ ನನಗೆ ಅಂದರೆ, ಈಗ ನಿಮಗೆ ಬೆಂಗಳೂರು ವಾತಾವರಣ ಸೆಟ್ಟಾಗಿ ಅನೇಕ ವರ್ಷದಿಂದ ಅಲ್ಲಿದ್ದೀರಿ ಅಲ್ವಾ, ಒಂದು ಉದ್ಯೋಗದಲ್ಲಿ ಇದ್ದೀರಿ. ಯಾರಪ್ಪ ಏನೂ ಇಲ್ಲಪ್ಪ ಅವನ ಕೈಲಿ ಅಂದಾಗ, ಅವನೇನೋ ಒಂದು ರೈತಾಪಿಗೆ ಹೋಗ್ತಾನೆ ಅಂದಾಗ ಅದೇನು ದೊಡ್ಡ ವಿಶೇಷ ಏನಲ್ಲ.
ಹ್ಞೂ ಹ್ಞೂ
ಆದರೆ ಎಲ್ಲವೂ ಇದ್ದು ಮರಳಿ ನಾವು ನಮ್ಮ ಇದು ಕೃಷಿಗೆ ಬರ್ತೀವಲ್ಲ, ನಿಮ್ಮ ತಾತಿರು ಅಜ್ಜಿರು ಯಾವುದೇ ಒಂದು ಕಾಲದಲ್ಲಿ ಹಿಂದಿನ ಕಾಲದಿಂದ ಆದರೂ ಅವ್ರಿಗೊಂದು ಕೃಷಿದೊಂದು ಲಿಂಕ್ ಇರ್ತದೆ. ಅದರ ಲಿಂಕಿಗೆ ಬಂದು ಇಲ್ಲಿ ನೀವು ಆ ವಾತಾವರಣಕ್ಕೆ ಅಡ್ಜಸ್ಟ್ ಮಾಡಿಕೊಂಡು ಮತ್ತು ಅದನ್ನು ನೀವು ಇಷ್ಟಪಟ್ಕೊಂಡು ಬರ್ತೀರಲ್ವ.
ಹೌದು
ಮತ್ತು ಅಲ್ಲಿ ಈಗ ನಾವೇ ನಿಮಗೆ ಹಿಂಗೆ ಹೇಳಿ ಹಿಂಗೆ ಹೇಳಿ ಅಂತ ಏನು ಹೇಳಂಗಿಲ್ಲ ಇಲ್ಲಿ. ಯಾಕೆಂತೇಳಿದ್ರೆ ಇದು ನಿಮ್ಮ ಒಂದು ಸ್ವ ಅನುಭವ.
ಹೌದು ಹೌದು ಹೌದು. ಹ್ಞೂ ಹೌದು.
ಆ ಸ್ವ ಅನುಭವದಲ್ಲಿ ನಾವು ಎಲ್ಲೋ ಒಂದಿನ ನಿಮಗೆ ಒಂದು 5 ದಿನ ನಿಮ್ಮ IT ಫೀಲ್ಡಲ್ಲಿ ಒಂದು 5 ದಿನ 6 ದಿನ ಕೆಲಸ ಮಾಡಿ ಒಂದು ಇನ್ನು 2 ದಿನದಲ್ಲಿ ಬೇರೆ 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 ಜಿಲ್ಲೆಗಳಿಗೆಲ್ಲ ಹೋಗ್ತಾರೆ. ನೋಡ್ಬೇಕು ನಾವು.
ಹ್ಞೂ
ಶನಿವಾರ ಶುಕ್ರವಾರ ಸಾಯಂಕಾಲ ಎಲ್ಲ ಬೆಂಗಳೂರಿಂದ ಖಾಲಿ ಆಗ್ತಾರೆ, ಭಾನುವಾರ ನೈಟ್ ಎಲ್ಲ ವಾಪಸ್ ಬರ್ತಾರೆ. ಅದು ನಾವು ಸಾಧಾರಣ ಈ ಮೈಸೂರು, ಬೆಂಗಳೂರು, ನಾವು ಮಡಿಕೇರಿ ಆ ರೋಡಲ್ಲಿ ನೋಡ್ತೀವಿ ದಿನನಿತ್ಯ.
ಹೌದು
ನಾವು ಶನಿವಾರ ಭಾನುವಾರ ಅಂದರೆ ಅದೇ ರೋಡ್, ಆ ರೋಡಲ್ಲಿ ಅಲ್ತಾರೆ ಅಂಥದ್ರಲ್ಲಿ ಈಗ ನೀವು ಅಲ್ಲಿ ಹೋದರೆ ನಿಮಗೆ ಹಣನೂ ಖರ್ಚಾಗ್ತದೆ, ನೆಮ್ಮದಿ ಸಿಕ್ಬೋದು.
ಹೌದು. ಹ್ಞೂ
ಆದರೆ ನೀವೇ ಒಂದು ಸ್ವರ್ಗ ಸೃಷ್ಟಿ ಮಾಡ್ಕೊಂಡಿದ್ದೀರಲ್ಲ, ಅದು ಇಂಪಾರ್ಟೆಂಟ್.
ಹೌದು. ಪ್ಲಸ್ ಹಾಗೆ ಪ್ರತಿ ವಾರ ಹೋಗೋಕ್ಕಾಗಲ್ಲ, ಇಲ್ಲಿ ಪ್ರತಿ ವಾರ ಬರ್ಬೋದು.
ಪ್ರತಿ ವಾರ ಇಲ್ಲಿ ಪ್ರತಿ ವಾರನೂ ಬರ್ಬೋದು. ಮತ್ತು ನಿಮಗೆ ಯಾವಾಗ ನೆನಪಾಗ್ತದೆ ಅವಾಗ ಬರ್ಬೋದು. ಆ ಬಂದಾಗ ಏನಂದರೆ ನಾನು ಆ ಭೂಮಿಯ ಸೇವೆ ಮಾಡಿದ್ದೀನಿ ಅಂತ ಒಂದು. ಇದೇ ರೀತಿ ಪ್ರತಿ ಒಬ್ಬ ಸಾಫ್ಟ್ವೇರು ಒಂದೊಂದು ಎಕರೆ ಜಮೀನನ್ನು ಈ ಥರ ಮಾಡಿಬಿಟ್ರೆ ನಾವು ಈ ಗ್ಲೋಬಲ್ ವಾರ್ಮಿಂಗು, ಆಮೇಲೆ ನಮ್ಮ ಈ ಟೆಂಪ್ರೇಚರ್ ಜಾಸ್ತಿ ಆಯಿತು, ಆಮೇಲೆ ಭೂಮಿಯಲ್ಲಿ ನಮಗೆ ಈ ವಾತಾವರಣ ಚೇಂಜ್ ಆಗಿದೆ, ಇದನ್ನು ನಾವು ಹೇಳಿ ಡ್ರಾಯಿಂಗ್ ಬಿಡಿಸಿ ಚಿತ್ರ ಬಿಡಿಸಿ ರೋಡಲ್ಲಿ ಸ್ಟ್ರೈಕ್ ಮಾಡಿ ಬೊಬ್ಬೆ ಹಾಕೋದ್ಕಿಂತ ಇದು ಮಾಡಿದಿರಲ್ಲ, ಇದೇ ಮಾಡಬೇಕಾಗಿರೋದು.
ಹ್ಞೂ ಹ್ಞೂ ಹೌದು ಗುರುಗಳೇ, ಎಲ್ಲರೂ ಮಾಡಲೇಬೇಕು. ಎಲ್ಲರೂ ಮಾಡೋಕ್ಕೆ ಶುರು ಮಾಡಿದ್ರೆ ಗೌರ್ಮೆಂಟಿಂದ 1 ಲಕ್ಷ ಕೋಟಿ ಯಾರಿಗೂ ಬೇಕಾಗಲ್ಲ.
ಬೇಡ ಖಂಡಿತ.
ಆ್ಯಂಡ್ ನೀವು ಹೇಳ್ದಂಗೆ ಸಾಫ್ಟ್ವೇರ್ ಅವ್ರಿಗೆ ಆದಾಯ ಇರುತ್ತೆ, ಮಾಡೋಕ್ಕೆ ಆಸಕ್ತಿನೂ ಇರ್ಬೋದು, ಬಟ್ ಎಲ್ರಿಗೂ ನಾಲೆಜ್ ಇರಲ್ಲ, ಒಂದು ಧೈರ್ಯ ಇರಲ್ಲ.
ಹ್ಞೂ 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 ಹೌದೌದು. ಹ್ಞೂ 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 ಹ್ಞೂ
ಅದನ್ನು ತಲುಪಿಸ್ಬೇಕು. ಈಗ ನಿಮ್ಮ ಬಗ್ಗೆ ನಾನು ಎಷ್ಟು ಜನ ಕೇಳಿದ್ರೆ ಅಷ್ಟೇ ಜನ ಗೊತ್ತು, ಬಟ್ ನಾನು ಯಾರ್ಯಾರು ಹೇಳಿದ್ನೋ ಅವ್ರಿಗೆ ಯಾರಿಗೂ ನಿಮ್ಮ ಬಗ್ಗೆ ಗೊತ್ತಿರಲಿಲ್ಲ.
ಹೌದು, ನಿಜ ನಿಜ ನಿಜ.
ಆ ಥರ ನಿಮ್ಮ ಥರ ಯಾರ್ಯಾರು ಹೆಲ್ಪ್ ಮಾಡ್ತಾ ಇದ್ದಾರೆ, ಕಲಿಸ್ತಾ ಇದ್ದಾರೆ, ಅವ್ರನ್ನೆಲ್ಲರದ್ದು ಪರಿಚಯ ಜಾಸ್ತಿ ಆದಷ್ಟು, ಈ ವಿಷಯ ದೂರ ತಲುಪಿದಷ್ಟು ಜಾಸ್ತಿ ಜನ ಮಾಡೋ ಅವಕಾಶ ಬರುತ್ತೆ.
ಹೌದೌದು ಹೌದು ಹೌದು ಹೌದು, ಒಳ್ಳೇದು ಒಳ್ಳೇದು. ಮತ್ತು ಇನ್ನೊಂದು, ಈಗ ಎಲ್ಲರಿಗೂ ವಿಚಾರ ಗೊತ್ತಾಯಿತು ಅಂದಿದ ತಕ್ಷಣ ನಾನೇ ಹೋಗಿ ಮಾಡ್ಕೊಡೋಕ್ಕಾಗಲ್ಲ.
ಹೌದು ಹೌದು.
ಈಗ ನೀವು ನಿಮ್ಮ ಸ್ನೇಹಿತರಿಗೆ ಹೇಳ್ಬೋದು, ನೋಡಪ್ಪ ನಿನ್ನ ಭೂಮಿ ನಿಂಗೆ ರೆಡಿ ಮಾಡ್ಕೋ, ಈ ಥರ ಮಾಡ್ಕೋ, ಈ ಥರ ಮಾಡ್ಕೋ, ಈ ಥರ ಮಾಡ್ಕೋ ಅಂತ.
ಹ್ಞೂ ಹ್ಞೂ ಹ್ಞೂ
ಎಕ್ಸ್ಟ್ರಾ ವಿಚಾರ ಏನಾದ್ರು ಬೇಕಾದರೆ ನಿಮ್ಮ ಅರಿವಿಗೆ ಬರದೇ ಇರೋ ವಿಚಾರ ಆದರೆ ನಾವು ಬೇಕಾದ್ರೆ ಫೋನಲ್ಲಿ ಸಂಪರ್ಕ ಮಾಡಿದ್ರೆ ನಾವು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಆಗಲ್ಲ.
ಮತ್ತು ಎಲ್ಲರಿಗೂ ನಾವು ಹೋಗಿ ಮಾಡ್ಕೊಡೋಕ್ಕಾಗಲ್ಲ.
ಹ್ಞೂ
ಯಾಕೆಂತೇಳಿದ್ರೆ ಈಗ ನನಗಿರೋದು ಎರಡು ಕೈ ಅಲ್ವಾ.
ಹೌದು.
ಇನ್ನು ಮನೇಲೆಲ್ಲ ಹೇಳ್ತಾರೆ, ಈ ವಯಸ್ಕಾಲದಲ್ಲಿ ದಿನಕ್ಕೊಬ್ಬೊಬ್ರು ತೋಟದಲ್ಲಿ ಹೋಗಿ ಮಲಗಬೇಕಾ, ದಿನಕ್ಕೊಬ್ಬೊಬ್ರು ತೋಟದಲ್ಲಿ ಹೋಗಿ ಐಡಿಯಾ ಕೊಡಬೇಕಾ ಅಂತೆಲ್ಲ ಹೇಳ್ತಾರೆ.
ಹ್ಞೂ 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 ಆಯ್ತು.
ಆದರೆ ನಮಗೇನು ಒಂದು ಸಮಾಧಾನ ಅಂತ ಹೇಳಿದ್ರೆ, ಸದ್ಯ ನಾವು ಇನ್ನೊಬ್ರಿಗೆ ಉಪಯೋಗಕ್ಕೆ ಆಗ್ತಾ ಇದೀವಲ್ವ,
ಹಾಂ.
ಇನ್ನೊಬ್ರಿಗೆ ನಾವು ಉಪಯೋಗ ಆಗ್ತಾ ಇದೀವಲ್ಲ. 48 ವರ್ಷದಿಂದ ನಾವು ಈ ಥರ ಮಾಡಬೇಕಪ್ಪ ಅಂತಂದಾಗ ಎಲ್ಲರೂ ಹುಚ್ಚರು ಅಂತ ಇದ್ರು. ಏನು ಬುದ್ಧಿ ಇದೆ ಇವ್ರಿಗೆ, ಇವ್ರು ಏನು ಹೇಳ್ತಾ ಇದ್ರೆ, ಎಲ್ಲಿಗೋ ಯಾವುದಕ್ಕೋ ಯಾವುದೋ ಮಾತಾಡ್ತಾ ಇದ್ದಾರಲ್ಲ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಆದರೆ ಅದು ಇವಾಗ 48 ವರ್ಷ ಆದಮೇಲೆ ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ವಿದ್ಯಾವಂತರು ಎಲ್ಲರೂ ಇದು ಹೌದು, ಇದು ಸರಿ ಅಂತ ಒಪ್ಕೊಳ್ತಾ ಇದ್ದಾರಲ್ಲ. ಅಂದರೆ ನಾವು 48 ವರ್ಷದ ಹಿಂದೆ ಪ್ರಶ್ನೆಗೆ ಈಗ ಉತ್ತರ ಬರ್ತಾ ಇದೆ.
ಹ್ಞೂ
ಅದರಲ್ಲಿ ನೀವು ಈಗ ಒಂದು ಎಕ್ಸಾಂಪಲ್.
ಹ್ಞೂ
ಈ ಥರ ನಾವು ಬೆಂಗಳೂರಿನಲ್ಲಿ ಇವಾಗ ಒಂದು ಮನೆ ತಗೊಳ್ಬೇಕು, ಒಂದು ಸೈಟ್ ಮಾಡ್ಬೇಕಂದ್ರೆ ಎಷ್ಟು ಒಂದು 30-40 ಸೈಟ್ಗೆ 1 ಕೋಟಿ ಮೇಲೆ ಬರುತ್ತೆ ಅಲ್ವಾ.
ಹೌದು.
ಅಲ್ಲಿ ನಾವೇನು ಗುಡ್ಲಾಕೋಕ್ಕಾಗಲ್ಲ. ಇಲ್ಲ ಈ ಥರ ಮನೆ ಕಟ್ಕೊಂಡು ಕೂತ್ಕೊಂಡ್ರೆ ಬಿಡ್ತಾರಾ?
ಆಗಲ್ಲ.
ಕಾರ್ಪೊರೇಷನ್ ಅವ್ರು ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ನಾವು 3-4 ಕೋಟಿ ಖರ್ಚು ಮಾಡಿ ಮನೆ ಕಟ್ಟಬೇಕು.
ಹೌದು.
ಆ ಮನೆ ಕಟ್ಟಿದ ಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ರಿಲೇಷನ್ಗಳಲ್ಲಿ ಏನೇನಿದೆಯೋ ಅದೆಲ್ಲ ನಮ್ಮ ಮನೇಲಿ ಇರಬೇಕು.
ಹ್ಞೂ
ಅಟ್ಲೀಸ್ಟ್ ಅಷ್ಟಿಲ್ಲ ಅಂತ ಹೇಳಿದ್ರೆ, ಜಾಸ್ತಿ ಇಲ್ಲದೆ ಇದ್ರೆ ಕಡಿಮೆ ಅಂತೂ ಇರೋಂಗಿಲ್ಲ ಒಂದು.
ಹೌದು.
ಇನ್ನು ಅದಕ್ಕೊಂದು ತೆರಿಗೆ ಅನ್ನೋದು ನಾವು ಪಾವತಿ ಮಾಡಬೇಕು. ಆಮೇಲೆ ಅದೊಂದು 5-10 ವರ್ಷ ಆದಮೇಲೆ ಅದನ್ನ ಚೇಂಜ್ ಮಾಡಿ, ಈಗ ಯಾವುದೋ ಒಂದು ಸಣ್ಣದೊಂದು TV ಇಟ್ಕೊಂಡಿದ್ರೆ ನಿಮ್ಮ ಮಕ್ಕಳೇ ಹೇಳ್ತಾರೆ, ನಮ್ಮ ಪಕ್ಕದ ನನ್ನ ಫ್ರೆಂಡ್ ಮನೇಲಿ ಈ ಥರದ TV ಇದೆ ಅಂದಾಗ ಅದನ್ನ ಬದಲಾಯಿಸಲೇಬೇಕು.
ಹ್ಞೂ ಹ್ಞೂ
ಅದೇ ಬಟ್ ಇಲ್ಲಿ ಅದೇ ನಿಮ್ಮ ಮಕ್ಕಳು ಬಂದಾಗ ಅವೆಲ್ಲವನ್ನ TV ಕೇಳ್ತಾರೆ, ಇಲ್ಲಿ ಬಂದರೆ ಮೊಬೈಲ್ ಕೇಳ್ತಾರ
TV ಕೇಳಲ್ಲ, ಮೊಬೈಲ್ ಕೇಳಲ್ಲ, ಅದು ಇದು ತಿನ್ನಕ್ಕೆ ಕೇಳಲ್ಲ, ನಮ್ಮ ಕೈಗೆ ಸಿಗಲ್ಲ.
ಅಲ್ವಾ? ಹಾಂ,
ಮಣ್ಣಲ್ಲಿ ಆಟ ಆಡ್ಕೊಂಡು ಪ್ರಾಣಿಗಳ ಹತ್ರ ಇರ್ತಾರೆ.
ಹೌದು. ಅವಾಗ ಏನಾಗ್ತದೆ, ಅವರಿಗೆ ಆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಆ ಚಿಕ್ಕ ವಯಸ್ಸಲ್ಲಿ ನಮಗೆಲ್ಲ ಬಿಡಿ, ಹಳ್ಳಿ ಜೀವನದಲ್ಲಿ ನಾವು ದನಗಳ ಜನರ ಜೊತೆ ಬೆಳೆದಿದ್ದು, ಬಟ್ ನೀವು ಅದನ್ನು ಬೆಳೆಯೋಕ್ಕಾಗಿಲ್ಲ. ಅದೇ ನಿಮ್ಮ ಮಕ್ಕಳಿಗೆ ಒಂದು ಅವಕಾಶ ಕೊಟ್ಟಿದ್ದೀರಲ್ವ, ಅದು ನಿಜವಾದ ಒಂದು ಗ್ರೇಟು.
ಹ್ಞೂ
ಮತ್ತು ಪ್ರತಿಯೊಬ್ಬರು ಸಾಫ್ಟ್ವೇರಲ್ಲಿ ಇರೋರು ಈ ಥರ ಒಂದು ಸೈಟ್ ತಗೊಂಡು ಇಲ್ಲ ಒಂದು ಫ್ಲ್ಯಾಟಲ್ಲಿ ಮನೆ ಕಟ್ಕೊಂಡು ನಾನು ಲೈಫಲ್ಲಿ ನಾನು ಸೆಟ್ಲ್ ಆಗಿಬಿಡ್ತೀನಿ, ಅಲ್ಲಿ ಇರ್ತೀನಿ ಅಂದರೆ, ನೀನು ನಿವೃತ್ತಿ ಆದಮೇಲೆ ಏನು ಮಾಡ್ತೀಯಾ
ಹ್ಞೂ
ಅಲ್ವಾ?
ಹೌದು.
ಬೆಂಗಳೂರಿನಲ್ಲೇ ಹೆಚ್ಚು ಸಮಯ ಇದ್ದಾಗ ಏನಾಗ್ತದೆ, ದೇಹಕ್ಕೆ ಬರಬಾರ್ದು ಕಾಯಿಲೆಲ್ಲ ಬಂದಿರ್ತದೆ.
ಹ್ಞೂ
ಯಾಕೆಂದರೆ ನಮಗೇನು ಉದ್ಯೋಗ ಇರೋಲ್ಲ, ಆಮೇಲೆ ನಮಗೆಲ್ಲೂ ಒಂದು ಒಳ್ಳೆಯ ಆಮ್ಲಜನಕ ಸಿಕ್ಕಲ್ಲ, ಮತ್ತು ಒಂದು ಒಳ್ಳೆ ನೀರು ಕುಡಿಯೋಕ್ಕೆ ಸಿಗ್ತಾಯಿಲ್ಲ.
ಹ್ಞೂ
ಇವತ್ತು ಒಳ್ಳೆ ನೀರಿಲ್ಲ.
ಹ್ಞೂ
ನೀವೆಲ್ಲ ಎಲ್ಲರೂ ಏನು ತಿಳ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ನಾವು ಬಾಟ್ಲು ನೀರು ಕುಡಿತೀವಪ್ಪ, ನಾವು ಫಿಲ್ಟ್ರ್ ವಾಟ್ರ್ ಕುಡಿತೀವಪ್ಪ, ನಾವು ಹೈಜೆನಿಕ್ ವಾಟ್ರ್ ಕುಡಿತೀವಪ್ಪ ಅಂದರೆ ಅದು ನೀರೇ ಅಲ್ಲ, ಅದು ನೀರೇ ಅಲ್ಲ. ಮತ್ತು ಒಳ್ಳೆ ಆಮ್ಲಜನಕ ಇಲ್ಲ. ಆಮ್ಲಜನಕವನ್ನು ನಿಮ್ಮ ಮಕ್ಕಳು ನಾಳೆ ಓದಿ ಅವರು ಒಂದು ಸ್ವಲ್ಪ ದಿನ ತಿರುಗಾಡ್ಕೊಂಡು ಬರಲಿ, ದೇಶ ವಿದೇಶ ಅವರು ಸುಧಾರ್ಕೊಂಡು ಬರಲಿ.
ಹ್ಞೂ
ಬಟ್ ಅವರು ತಿರುಗಾಡ್ಕೊಂಡು ಬಂದಾಗ ಅಪ್ಪ ಅಮ್ಮ ತೋಟದಲ್ಲಿ ಇದ್ದಾರೆ ಅಂದಾಗ ಅವ್ರನ್ನೇನು ನೀವು ಬನ್ನಿ ಅಂತ ಹೇಳಂಗಿಲ್ಲ, ಆಟೋಮೆಟಿಕ್ ಅವರಾಗೆ ಬರ್ತಾರೆ.
ಬರ್
ಇದು ಒಂದು ಒಳ್ಳೆ ಕೆಲಸ, ಇದನ್ನೆಲ್ಲರೂ ಮಾಡ್ಬೋದು, ಇದು ಮಾಡ್ಬೋದು. ನಾಳೆನೇ ಮಾಡಿ ಅಂತ ಯಾರಿಗೂ ಹೇಳ್ತಲ್ಲ ನಾನು. ನೀವು ಎಲ್ಲರ ಮೈಂಡಲ್ಲಿ ಈ ವಿಚಾರ ಬರಲಿ. ಮತ್ತು ಎಲ್ಲರಿಗೂ ನಾನೇ ಬಂದು ಮಾಡಿಕೊಡ್ಬೇಕು ಅಂತಂದಿಲ್ಲ. ಯಾವ ಟೈಮ್ನಲ್ಲಿ ಯಾರೇ ಸಂಪರ್ಕ ಮಾಡಿದ್ರು ನಾನು ಅವ್ರಿಗೆ ಯಾವ ಟೈಮ್ನಲ್ಲೂ ನಾನು ಉಚಿತ ಸಲಹೆ ಕೊಡೋಕೆ ನಾನು ತಯಾರಿದ್ದೀನಿ. ಮತ್ತು ಅವರು ಈಗ ಈ ಥರ ತೋಟ ಮಾಡಿರೋದನ್ನ ಬಂದು ನೋಡಿಕೊಂಡು ಹೌದು ಇದು ಹೇಗೆ ಮಾಡಿದ್ರು, ಏನು ಮಾಡಿದ್ರು, ಏನು ಮಾಡಿದ್ರು, ಅದು ಅದನ್ನು ಮಾಡ್ಕೊಂಡು ಹೋಗ್ಬೋದು. ನಾವು ಇಲ್ಲಿ ಏನು ಮುಚ್ಚಿ ಏನು ಇಟ್ಟಿಲ್ಲ. ಈಗ ಇಲ್ಲಿ ಮರ ಗಿಡ ಒಂದೇ ಹಾಕುವಾಗ ಎಲ್ಲ ಎಲ್ಲ ನಿಮ್ಗೆ ತಿಳಿಸಿ, ನಿಮ್ಗೆ ಪ್ಲ್ಯಾನ್ ಮಾಡಿ, ನಿಮ್ಮ ಕಣ್ಣೆದುರಿಗೆ ಎಲ್ಲ ಮಾಡಿರೋದು. ಮತ್ತು ಇನ್ನು ಕೆಲವರೆಲ್ಲ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಯೂರಿಯಾ, ಏನೋ ಯೂರಿಯಾ, ಸುಫಲ, ಪೊಟಾಸ್ಗಳನ್ನೆಲ್ಲ ಬಳಸ್ತಾರೆ. ಇಲ್ಲಿ ಅದ್ರದ್ದು ಸ್ಮೆಲ್ಲೇ ಇಲ್ವಲ್ಲ, ಸ್ಮೆಲ್ ಇದೆಯಾ?
ಹೌದು,
ಹೋಗ್ಲಿ, ಅದ್ರ ಹೆಸರುಗಳು ಗೊತ್ತಿದೆಯಾ? ನಮ್ಮ ಅಬುಧಾಬಿಯಿಂದ ಬಂದಿರೋ ಡಾಕ್ಟ್ರುಗಳು ಹೇಳ್ತಾ ಇದ್ರು, ಅವು ಹೆಸರುಗಳೇ ಗೊತ್ತಿಲ್ಲ ನಮಗೆ ಅಂತ. ಏನೇನು ಹಾಕಿದ್ದೀರಾ ಡಾಕ್ಟ್ರಿ ಅಂತ ಅವ್ರು ಕೇಳಿದ್ರೆ ಅವು ಹೆಸರು ಗೊತ್ತಿದ್ರೆ ಅವ್ರು ಹೇಳೋದು ನಾನು.
ಅದೇ
ಹಾಗೆ ಇದಾಗ್ತದೆ. ಮತ್ತು ಬೇರೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಥರ ಇರೋ ಫೀಲ್ಡಲ್ಲಿರೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂದಾಜು?
ನಾನು ಹೇಳೋದು. ಫಸ್ಟು ಎಲ್ಲರಿಗೂ ತೋಟ ಮಾಡೋಕ್ಕಾಗುತ್ತೋ ಇಲ್ವೋ, ಎಲ್ಲರಿಗೂ ಟೈಮ್ ಆಗಲಿ, ಹಣ ಆಗಲಿ, ಇಂಟ್ರೆಸ್ಟ್ ಆಗಲಿ ಇರುತ್ತೋ ಇಲ್ಲೋ, ನೀವು ಹೇಳ್ದಂಗೆ ನಾವು ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ತಂದೆ ತಾಯಿಗೆ ಏನು ಆಹಾರ ಕೊಡ್ತಾ ಇದೀವಿ ಅನ್ನೋದ್ಮೇಲೆ ಸ್ವಲ್ಪ ಗಮನ ಹೆಚ್ಚಿಸ್ಬೇಕು.
ಹ್ಞೂ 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 ಹ್ಞೂ
First step.
ಖಂಡಿತ.
ನಿಮ್ಗೆ ಗೊತ್ತಿರೋರು ಯಾರೋ ತೋಟ ಮಾಡಿದಾರಾ, ಅವರಿಂದ ಏನಾದರೆ ಅದು ತೊಗೊಂಡು ಅವ್ರು ಏನು ಕೊಟ್ಟರೆ ಅದರಲ್ಲಿ ಅಡುಗೆ ಮಾಡ್ಕೊಂಡು ತಿನ್ನಿ.
ಹ್ಞೂ ಹ್ಞೂ ಹಾಂ, ಹೌದು ಹೌದು ಹೌದು, ಇಂಪಾರ್ಟೆಂಟ್ ಇಂಪಾರ್ಟೆಂಟ್, ಕರೆಕ್ಟ್, ಸತ್ಯ ಅದು. ಹೌದು, ಹಾಂ ಹಾಂ,
ಆಮೇಲೆ ಆದಷ್ಟು ಮನೇಲಿ ಏನು ಬೆಳೆಯೋಕ್ಕಾಗುತ್ತೋ ಮನೇಲಿ ಬೆಳ್ಕೊಳ್ಳಿ.
ಖಂಡಿತ.
ಆಮೇಲೆ ತೋಟ ಮಾಡೋಕ್ಕಾಗುತ್ತಾ ಯೋಚನೆ ಮಾಡಿ.
ಹ್ಞೂ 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 ಮತ್ತು ಎರಡನೇದು, ತೋಟ ಮಾಡೇ ಮಾಡ್ತೀನಿ ಅಂತ ವಿಸುವಲೈಸ್ ಮಾಡೋಕ್ಕೆ ಶುರು ಮಾಡಿ.
ಹಾಂ.
ಏನು, ನಾನು ತೋಟ ಮಾಡೇ ಮಾಡ್ತೀನಿ, 1 ಎಕರೆ ತೋಟ ನಾನು ಮಾಡಿದ್ದೀನಿ ಅಂತ ಹೇಳಿ ವಿಸುವಲೈಸ್ ಮಾಡಿ. ಈಗೇನಿಲ್ಲ, ನೀವು 8 ತಿಂಗಳ ಹಿಂದೆ ಈ ಜಾಗನ ನೀವು ಲೆಕ್ಕ ಹಾಕೊಳ್ಳಿ ಹೆಂಗಿತ್ತು, ಈಗ 8 ತಿಂಗಳಲ್ಲಿ ಎಷ್ಟು ಬದಲಾವಣೆ ಆಗಿದೆ.
ಆ್ಯಕ್ಚುಲಿ ನೀವು ಇದೇ ಲೈನಲ್ಲಿ ಅಲ್ಲಿ ಮುಂದೆ ಕೂತು ನಿಂತು ನಾನೊಂದು ಪ್ರಶ್ನೆ ಕೇಳಿದೆ ನಿಮಗೆ, ಹೆದರಿ ನಿಮಗೆ ಬೇಜಾರಾಗುತ್ತೆ ಅನ್ನೋ ಅಂತ ಯೋಚನೆ ಮಾಡಿ ಮಾಡಿ ಒಂದು ಪ್ರಶ್ನೆ ಕೇಳಿದ್ದೆ.
ಹಾಂ
ಎಲ್ಲರೂ ಪಕ್ಕದವರು ಗೊತ್ತಿರೋರು ಹೇಳ್ತಾರೆ, ಬೇಸಿಗೆಗೆ ಒಂದು ತಿಂಗಳಿದ್ಯಪ್ಪ ಈಗ ಯಾಕೆ ಗಿಡ ಕೂರಿಸ್ತಾ ಇದೆಯಾ ಅಂತ.
ಹ್ಞೂ ಹೌದು,
ಅಷ್ಟು ಜನ ಕೇಳಿದ್ರಲ್ಲ, ನಿಮಗೆ ಬೇಜಾರಾದರೂ ಪರವಾಗಿಲ್ಲ ಕೇಳ್ಬಿಡೋಣ ಅಂತ ಧೈರ್ಯ ಮಾಡಿ ಕೇಳಿದೆ.
ಹಾಂ ಹಾಂ ಹಾಂ
ನೀವು ಇದೇ ಮಾತು ಹೇಳಿದ್ರಿ, ಅಲ್ಲಿ ನಿಂತ್ಕೊಂಡು ಬೆಟ್ಟ ನೋಡ್ತಾ ಕಣ್ಣು ಮುಚ್ಕೊಂಡು ವಿಜುವಲೈಸ್ ಮಾಡಿ, ಮುಂದಿನ ವರ್ಷ ಬರೋಷ್ಟು ನಮ್ಮ ತೋಟ ಅದ್ಭುತ ಆಗಿರುತ್ತೆ ಅಂತ ವಿಜುವಲೈಸ್ ಮಾಡಿ ಅಂತ ಹೇಳಿದ್ರಿ ನೀವು.
ಹಾಂ ಹಾಂ ಅಷ್ಟೇ ಅಲ್ವಾ?
ಈಗ ಕ್ಯಾಮ್ರಲ್ಲೇ ನೋಡ್ಬೋದು, ವಿಜುವಲೈಸ್ ಮಾಡೋ ಅಗತ್ಯ ಇಲ್ಲ.
ನೋಡೋಣ ನೋಡೋಣ. ಅದಕ್ಕೆ ಹೇಳೋದು, ನಮಗೇನು ಬೇಕು ನಾವು ಅದನ್ನು ಮಾತ್ರ ಯೋಚನೆ ಮಾಡಬೇಕು. ಇವಾಗ ನಾನು ನನ್ನ ಲೆಕ್ಕದಲ್ಲಿ ಇಷ್ಟೇ ನಾನು ಹೇಳೋದು, ನಿಮ್ಮ ಹತ್ರ ದುಡ್ಡಿಲ್ವಾ, ಜಾಗ ಇಲ್ವಾ, ಹಣ ಇಲ್ವಾ, ಏನು ಬೇಡ. ನೀವು ನಿಮ್ಮ ಮನಸ್ಸಿನಲ್ಲಿ ನಾನೊಂದು ತೋಟ ಮಾಡಿದ್ದೀನಿ, ನಾನು ಬರೋ ವರ್ಷದ ನನ್ನ ತೋಟದ ನಾನು ಕೂತ್ಕೊಂಡು ಈ ಥರ ಮಾತಾಡ್ತೀನಿ ಅಂತೇಳಿ ವಿಸುವಲೈಸ್ ಮಾಡಿ ಅಷ್ಟೇ.
ಹ್ಞೂ
ಅದು ಹಾಗೇ ಆಗ್ತದೆ, ಅದಕ್ಕೆಲ್ಲೋ ಒಂದು ಮಾರ್ಗ ಬಂದೇ ಬರ್ತದೆ. ಇನ್ನು ನೋಡಿ, ಒಂದು ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬಹುಶಃ ಇದನ್ನು ಕೆಲವರು ಹಾಸ್ಯವಾಗಿ ತಗೊಳ್ಬೋದು ಅಥವಾ ಇದನ್ನು ಜೋಕಾಗಿ ತಗೊಳ್ಬೋದು, ಅದು ನಾನು ಹೇಳೋದಿಲ್ಲ.
ಹ್ಞೂ
ನೀವು ಹೆಂಗೆ ತಗೊಳ್ತೀರ ಅದು ನಿಮ್ಗೆ ಬಿಟ್ಟಿದ್ದು. ಯಾಕೆಂದರೆ ನಾನು ತುಂಬ ಸಾರಿ ಹೇಳಿದ್ದೀನಿ, ನಾನು ಯಾವುದೇ ಈ ಜಾತಿ ಧರ್ಮ ರಾಜಕೀಯ ಪಕ್ಷಕ್ಕೆ ಸೇರಿದವನಲ್ಲ. ಈಗ ನೋಡಿ, ಒಬ್ಬ ಮನುಷ್ಯ ಇರ್ತಾನೆ, ಅವ್ನು ಸುಮ್ಮನೆ ಕೂತಿರ್ತಾನೆ. ಇದನ್ನು ನೀವು ಯಾವ ರೀತಿ ಪ್ರೇಕ್ಷಕರು ಅಷ್ಟೇ, ನೀವು ನಾವು ಆತ್ಮೀಯರಾಗಿ ಇಲ್ಲದೆ ಹೇಳ್ತೀವಿ, ಯಾವ ರೀತಿ ತಗೊಳ್ತಾರೋ ಅದು ನನಗೆ ಗೊತ್ತಿಲ್ಲ. ಈಗ ಒಬ್ಬ ಬೀಡಿ ಸೇದೋನು, ಅವನಿಗೆ ಬೀಡಿ ಸೇದಬೇಕಂದ್ರೆ ಅವ್ನ ಜೋಬಲ್ಲಿ ದುಡ್ಡಿರೋದು ಬೇಡ, ಆ ಬೀಡಿ ಬಗ್ಗೆನೇ ಯೋಚನೆ ಮಾಡ್ತಾನೆ ಬೆಳಿಗ್ಗಿನ ಸಾಯಂಕಾಲ ಗಂಟ. ಅವ್ನ ಕಣ್ಣೆದುರಿಗೆ ಬೀಡಿ ಸೇದೋನು ಸಿಕ್ಕೇ ಸಿಗ್ತಾನೆ.
ಹ್ಞೂ
ಅಥವಾ ನೀನು ನನಗೆ ಅವತ್ತು ಕೊಟ್ಟಿದ್ದಲ್ಲ ತಗೋ ಇವತ್ತು ಅಂತ ಕೊಡ್ತಾನೆ.
ಹ್ಞೂ
ಆಮೇಲೆ ಇನ್ನೊಂದು ಸ್ವಲ್ಪ ತಲೆ ಕೆರೆದ್ರೆ ಒಂದು ಕಟ್ಟು ಬೀಡಿಗೆ ದುಡ್ಡು ಕೊಟ್ಬಿಟ್ಟು ಹೋಗ್ತಾನೆ.
ಹ್ಞೂ
ಯಾಕೆಂತಂದರೆ ಬೆಳಿಗ್ಗೆಯಿಂದ ಸಾಯಂಕಾಲ ಅವ್ನ ತಲೆಯಲ್ಲಿರೋದೇ ನೀವು ಯೋಚನೆ ಒಂದೇ, ನನಗೊಂದು ಕಟ್ಟು ಬೀಡಿ ಬೇಕು, ಬೆಂಕಿಪಟ್ಟಣ ಬೇಕು, ಅಷ್ಟೇ ಒಂದು ಯೋಚನೆ.
ಬಿಡಿ.
ಇನ್ನು ಬೇರೆ ಏನೇನು ಯೋಚನೆ ಮಾಡಲ್ಲ ಅವನು. ಸಾಯಂಕಾಲದೊಳಗೆ ಒಂದು ಯೋಚನೆ ಬರ್ತದೆ. ಇನ್ನು ಕೆಲವ್ರು ನೋಡಿ, ಕುಡಿಯೋರು ಬೇರೆ ಏನು ಕೆಲಸ ಮಾಡದೇ ಇದ್ರೆ ಸುಮ್ಮನೆ ಕೂತಿರ್ತಾರೆ.
ಹ್ಞೂ
ಆ ಕೂತಿರುವಾಗ ಅವನು ಬೆಳಗ್ಗಿಂದ ಸಂಜೆವರೆಗೂ ಬರೀ ಒಂದೇ ಯೋಚನೆ, ನನಗೆ ಸರಾಯಿ ಕುಡಿಬೇಕು, ಸರಾಯಿ ಬೇಕು, ಸರಾಯಿ ಬೇಕು, ಸರಾಯಿ ಬೇಕು, ಸರಾಯಿ ಕುಡಿಬೇಕು, ಸರಾಯಿ ಕುಡಿಬೇಕು. ಸಾಯಂಕಾಲಕ್ಕೆ ಅವ್ನು ಫುಲ್ ಟೈಟಾಗಿ ತಿರುಗಾಡ್ತಾ ಇರ್ತಾನೆ. ಇದು ಏನಪ್ಪ ಅಂತಂದರೆ ಅವನಿಗೆ ಬೇರೆ ಇನ್ನೇನು ಯೋಚನೆ ಇಲ್ಲ ಅವನಿಗೆ. ಅವನು ಮಕ್ಕಳ ಬಗ್ಗೆ ಯೋಚನೆ ಮಾಡಲ್ಲ, ಆಸ್ತಿ ಬಗ್ಗೆ ಯೋಚನೆ ಮಾಡಲ್ಲ, ಮನೆ ಬಗ್ಗೆ ಯೋಚನೆ ಮಾಡಲ್ಲ, ಹೆಂಡತಿ ಬಗ್ಗೆ ಯೋಚನೆ ಮಾಡಲ್ಲ, ದೇಶದ ಬಗ್ಗೆ ಯೋಚನೆ ಮಾಡಲ್ಲ, ಊರಿನ ಬಗ್ಗೆ ಯೋಚನೆ ಮಾಡಲ್ಲ. ಅವ್ನು ಬೆಳಿಗ್ಗೆಯಿಂದ ಸಂಜೆವರೆಗೆ ಅವ್ನ ತಲೆಯಲ್ಲಿ ಒಂದೇ ಯೋಚನೆ, ಇವತ್ತು ರಾತ್ರಿಗೆ ನನ್ಗೆ ಕುಡಿಬೇಕಲ್ಲ, ಏನು ಮಾಡೋದು, ನನಗೆ ಬೇಕು, ಕುಡಿಯೋಕೆ ಬೇಕು.
ಕುಡಿಬೇಕು. ಹ್ಞೂ
ಸಾಯಂಕಾಲ ಫುಲ್ ಟೈಟಾಗಿ ಬರ್ತಾನೆ. ನೋಡಿದ್ರೆ ಕೆಲ್ಸಕ್ಕೆ ಹೋಗಿರಲ್ಲ, ಇಲ್ಲ ಇನ್ನೊಬ್ರಿಗೆ ಏನಾದರೂ ಇಸ್ಕೊಂಡ್ರಲ್ಲಿ ಆರಾಮಾಗಿ ಕುಡ್ದು ಬರ್ತಾನೆ.
ಹ್ಞೂ
ಇದು ಏಕೆ ಎಕ್ಸಾಂಪಲ್ ಕೊಡ್ತೀನಿ ಅಂತ ಹೇಳಿದ್ರೆ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಅವನ 12 ಗಂಟೆ 10 ಗಂಟೆ ಯೋಚನೆ ಮಾಡ್ತಾನಲ್ಲ, ಆ ಶಕ್ತಿ ಅವನಿಗೆ ಸಾಯಂಕಾಲದೊಳಗಡೆ ಅವನು ಅವನ ಆಸೆಯನ್ನು ಪೂರೈಸ್ಕೊಳ್ಳೋ ಸಾಮರ್ಥ್ಯ ಇದೆ ಅಂದಾಗ, ನಾವೆಲ್ಲ ವಿದ್ಯಾವಂತರು, ಬುದ್ಧಿವಂತರು, ತಿಳುವಳಿಕೆ ಇರೋರು, ನಮಗೊಂದು ತೋಟ ಬೇಕು ಅಂತೇಳಿ ನಾನೊಂದು 6 ತಿಂಗಳು ಯೋಚನೆ ಮಾಡೋಕ್ಕಾಗಲ್ವ ನನಗೆ?
ಹ್ಞೂ
ಅದಕ್ಕೆ ಹೇಳ್ತಾರೆ ನಮ್ಮ ಶಿವಯೋಗದಲ್ಲಿ ಸ್ವಾಮಿ ಶಿವಾನಂದ ಬಾಬಾಜಿ ಹೇಳ್ತಾರೆ, ಕ್ಯಾ ಚಾಹಿಯೇ ಓ ಸೋಚು,
ಹ್ಞೂ
ನಿನಗೇನು ಬೇಕು ಅದನ್ನು ಯೋಚನೆ ಮಾಡು, ನಿನಗೇನು ಬೇಕು ಅದನ್ನೇ ಕೊಡು.
ಹ್ಞೂ
ನಿನಗೆ ದುಡ್ಡು ಜಾಸ್ತಿ ಬೇಕಾ, ನಿನ್ನ ಮುಂದೆ ಬಂದವರಿಗೆ ಕಷ್ಟದಲ್ಲಿರೋರಿಗೆ ದುಡ್ಡು ಸಹಾಯ ಮಾಡ್ತಾ ಹೋಗು, ನಿನಗೆ ದುಡ್ಡು ಬಂದೇ ಬರ್ತದೆ.
ಬರ್ತಾ ಹೋಗು.
ಇಲ್ಲ ನಿನಗೇನಾದರೂ ಆಹಾರ ಊಟ ಬೇಕಾ, ನೀನು 4 ಜನರಿಗೆ ಅನ್ನ ಹಾಕ್ಕೊಂಡು ಹೋಗು, ನಿನಗೆ ಊಟ ಬರೋ. ನಿನಗೇನೋ ಒಂದು ಸಹಾಯ ಬೇಕಾ, ಬೇರೆಯವ್ರು ನಿನಗೆಲ್ಲ ಸಹಾಯ ಮಾಡ್ಬೇಕಾ, ನೀನು ಮೊದಲು ಎಲ್ಲರಿಗೂ ಸಹಾಯ ಮಾಡ್ಕೊಂಡು ಬಾ, ನಿನಗೆ ಸಹಾಯ. ನಿನಗೆ ಪ್ರೀತಿ ಬೇಕಾ, ನೀನು ಇರೋರ್ನೆಲ್ಲರನ್ನು ಪ್ರೀತಿಸು. ಅದೇ ರೀತಿ ನೀ ಏನನ್ನ ಕೊಡ್ತೀಯಾ ಅದು 10 ಪಾಲು ವಾಪಸ್ ಬರ್ತದೆ ಅಂತ ಬಾಬಾಜಿ ಭಾಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾರೆ ಅವರು. ಅದೇ ರೀತಿ ನೀನು ದ್ವೇಷವನ್ನೇ ಕೊಡ್ತಾ ಇದ್ರೆ ನಿನಗೆ 10 ಪಟ್ಟು ದ್ವೇಷ ಬರುತ್ತೆ. ಅದೇ ಅವನಿಂದನೇ ಬರ್ಬೇಕಂತಿಲ್ಲ, ಮನೆಯವರಿಂದನೂ ಶುರು ಆಗ್ತದೆ ಅದು. ಅವನ ಮೇಲೆ ಅಸೂಯೆ, ಹೊಟ್ಟೆ ಕಿಚ್ಚು. ನಮ್ಮ ಜನ ತುಂಬ ಜನ ಏನಾಗಿದೆ ಅಂದರೆ, ಅವರು ಆ ಅಭಿವೃದ್ಧಿ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾರೆ. ಇವತ್ತು ಅವರೆಲ್ಲೋ ಹೊಂಟೋಗ್ತಾರೆ. ಅವ್ರು ದಿನಾ ಯೋಚನೆ ಮಾಡೋದು ಪಕ್ಕದವ್ರ ಮನೇದು ಏನಾಯಿತು, ಅವನು ಹೆಂಗಾಯಿತು, ಇವನು ಹೆಂಗಾಯಿತು, ಇವ್ನ ಮೈಂಡೆಲ್ಲ ಬೇರೆ ಬೇರೆ ಕಡೆ. ಅಲ್ಲ, ಅವ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಮತ್ತು ಏನು ಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡಿ. ಯಾಕೆಂದರೆ ಇವತ್ತು ನಮಗೆಲ್ಲರಿಗೂ ಉಳಿದಿರೋದು ಒಂದು ಭೂಮಿ, ಒಂದು ಭೂಮಿ. ನೀವು ಏನೇ ಸಪ್ರೇಟ್ ಸಪ್ರೇಟ್, ನಿಮ್ಮ ಅಕೌಂಟು, ಬ್ಯಾಂಕ್ ಅಕೌಂಟ್ ಸಪ್ರೇಟ್ ಇರ್ಬೋದು, ನಿಮ್ಮದು ಆಧಾರ್ ಕಾರ್ಡ್ ಸಪ್ರೇಟ್ ಇರ್ಬೋದು, ನಿಮ್ಮದು ಪಾನ್ ಕಾರ್ಡ್ ಸಪ್ರೇಟ್ ಇರ್ಬೋದು, ನಿಮ್ಮ ಮನೆ ಪಾಣಿ ಸಪ್ರೇಟ್ ಇರ್ಬೋದು, ನಿಮ್ಮ ತಂದೆ ಸಪ್ರೇಟು, ನಿಮ್ಮ ತಾಯಿ ಸಪ್ರೇಟು, ನಿಮ್ಮ ಬಂಧು ಬಳಗ ಎಲ್ಲ ನಿಮ್ಗೆ ರಿಲೇಷನ್ ಬೇರೆ ಬೇರೆ ಇರ್ಬೋದು.
ಆದರೆ ನೀವೆಲ್ಲ ಉಸಿರಾಡ್ಬೇಕಾದ್ರೆ ಆಮ್ಲಜನಕ ಎಲ್ಲರಿಗೂ ಒಂದೇ.
ಸೇಮ್.
ಈ ಆಮ್ಲಜನಕಕ್ಕಾಗಿ ಆದ್ರೂ ನೀವು 1 ಎಕರೆ ತೋಟವನ್ನು ಮಾಡಬೇಕು, ಮರ ಗಿಡ ಬೆಳೆಸಬೇಕು, ಅರಳಿ ಮರ, ಹೊಂಗೆ ಮರ, ಆಲದ ಮರ ಎಲ್ಲವನ್ನು ಬೆಳೆಸ್ಬೇಕು. ಅದ್ರ ಜೊತೆ ನಮಗೆ ಬೆಳೆ ಬರುವಂಥದ್ದು ತೆಂಗು, ಅಡಿಕೆ. ಈಗ ನೋಡಿ ನಿಮ್ಗೆ ಇಲ್ಲಿ ಏನಿದೆ, ಒಂದು 80 ತೆಂಗಿದೆಯಾ?
72 72.
72 ತೆಂಗಿದೆ. ಒಂದು 72 ತೆಂಗಲ್ಲಿ ನಮಗೊಂದು 150ರಿಂದ ಒಂದು 200 ಕಾಯಿ ಬರಲಿ, ಜಸ್ಟ್ ಒಂದು 200 ಕಾಯಿ ಬರಲಿ, ನಮಗೆ 14,000 ತೆಂಗಿನಕಾಯಿ ಆಯಿತು.
ಹ್ಞೂ ಹಾಂ.
200 ಕಾಯಿ ಬರಲಿ, 70 ಮರದಲ್ಲಿ 14,000 ತೆಂಗಿನಕಾಯಿ ಆಯಿತು. 14,000 ತೆಂಗಿನಕಾಯಿನಲ್ಲಿ ಇವತ್ತು ನಮಗೆ ಒಂದು 30 ರೂಪಾಯಿ ರೇಟ್ ಹಾಕೊಳ್ಳಿ, 14 × 30
44,20,000.
4,20,000 ಆಯಿತಾ? ಇವಾಗ ನೀವು ಬರೋ ಸಂಬಳದಲ್ಲಿ ಒಂದು 4-5 ತಿಂಗಳ ಸಂಬಳ ತೋಟದಲ್ಲೇ ಬಂತಾ? ಅದಕ್ಕೆ ಅಲ್ಲಿಂದ ಏನು ಖರ್ಚಿದೆ? ಬರೀ ಒಂದು ನೀರು ಕೊಟ್ಕೊಳ್ಳೋದಷ್ಟೇ. ಇಲ್ಲ ಇಬ್ಬನಿ ನೀರಲ್ಲೂ ಬರ್ತಾಯಿಲ್ಲ. ನಾನು ತೋಟ ಮಾಡಿ ತೋರಿಸಿದ್ದೀನಿ ನಿಮಗೆಲ್ಲ, ನಮ್ಮ ತೋಟದಲ್ಲೂ ಮಾಡಿದ್ದೀನಿ. ಬರೀ ಇನ್ನು ಬೀಳ್ತಾನೆ ಇದೆ, ಒಬ್ಬ ಅದು ಹತ್ತೋ ಅವಶ್ಯಕತೆನೂ ಇಲ್ವಲ್ಲ, ಅದೇ ಬೀಳ್ತದಲ್ಲ ಕೆಳಗಡೆಗೆ ಅಲ್ವಾ?
ಹೌದು ಹೌದು.
ಅದು ನಮ್ಮ ಜೀವನಕ್ಕೂ ಅದಾಯಿತು. ಮತ್ತು ನಮಗೆ ಬೇಕಾಗಿದ್ದ ಮಾವಿನ ಹಣ್ಣಲ್ಲಿ ಮಾವಿನ ಹಣ್ಣು ನಮ್ಮ ತೋಟದಲ್ಲಿ ಮಾವಿನ ಹಣ್ಣು ನಮ್ಮದೇ ಬರ್ತದೆ, ನಮ್ಮ ತೋಟದೇ ಸೀಬೆಹಣ್ಣು ಬರ್ತದೆ, ನಮ್ಮ ತೋಟದೇ ಅಂಜೂರ ಬರ್ತದೆ, ನಮ್ಮ ತೋಟದೇ ನೆಲ್ಲಿಕಾಯಿ ಬರ್ತದೆ. ಇದೆಲ್ಲ ಆದಾಗ ಏನಾಗ್ತದೆ, ನಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ನಾವು BPಗೆ ಮಾತ್ರೆ ತಗೊಳ್ಳಲ್ಲ, ಶುಗರ್ಗೆ ಮಾತ್ರೆ ತಗೊಳ್ಳಲ್ಲ, ಕಿಡ್ನಿಗೆ ಮಾತ್ರೆ ತಗೊಳ್ಳಲ್ಲ. ಏನು ಲಾಭ ಅಂತ ಜನ ಕೇಳ್ತಾರಲ್ಲ. ಈಗ ಒಬ್ಬ ಡಯಾಲಿಸಿಸ್ ಮಾಡೋನಿಗೆ ಒಂದು ತಿಂಗಳಿಗೆ ಎಷ್ಟು ಖರ್ಚಾಗ್ತದೆ?
ಹ್ಞೂ
ಆ ದುಡ್ಡಲ್ಲಿ ನಮ್ಗೆ ಸೇವ್ ಅಲ್ವಾ?
ಹೌದು.
ನನಗೆ ಆಸ್ಪತ್ರೆಗೆ ಹೋಗೋದು ಸೇವ್ ಅಲ್ವಾ? ಮತ್ತು ನನ್ನ ಆರೋಗ್ಯ ಚೆನ್ನಾಗಿದ್ದಾಗ ನನ್ನ ಆಯಸ್ಸು ಜಾಸ್ತಿ ಆಗಲ್ವಾ? ನಾನು 5 ವರ್ಷ ಜಾಸ್ತಿ ಬದುಕಿದ್ರೆ ನಾನು ಹೆಚ್ಚು ದುಡಿಬೋದಲ್ವ ನನ್ನ ಕುಟುಂಬಕ್ಕಾಗಿ? ಇದನ್ನೆಲ್ಲ ನಾವು ಯೋಚನೆ ಮಾಡಿದಾಗ ಕೃಷಿ ಲಾಭನೇ. ಒಂದು ಒಳ್ಳೆ ನೀವು ಬಂದು ಭೇಟಿ ಆದಾಗಲೂ ನಾನು ಅದೇ ಹೇಳಿದ್ದು. ಆಮೇಲೆ ಎರಡನೇ ಸಲನೂ ಒಂದು ಸಲ ಬಂದ್ರಿ ಅಂತಲ್ವ, ಬಂದಾಗ ನಾನು ಹೇಳಿದೆ, ಹೌದಪ್ಪ ಈ ವ್ಯಕ್ತಿಗೆ ಇಂಟ್ರೆಸ್ಟ್ ಇದೆ, ಇವ್ರಿಗೆ ನಾವು ಪುಷ್ ಮಾಡಿದ್ರೆ ಅದಕ್ಕೊಂದು ಪ್ರಯೋಜನ ಬರ್ತದೆ. ಸುಮ್ಮನೆ ನಿಂತಿರೋ ಮರನ ತಳ್ಳಿದ್ರೆ ನಮಗೆ ಶ್ರಮ ಆಗ್ತದೆ ಇಲ್ಲ, ಸ್ವಲ್ಪ ಮೂವ್ ಆಗೋ ಥರ ಇದ್ರೆ ತಾನೇ ನಾನು ಮಾಡೋದು. ಹೌದು, ಇವ್ರಿಗೆ ನಾವೇನೋ ಮಾಡ್ಕೊಡ್ಬೋದು. ತುಂಬ ದೂರದ ತೋಟ ಅಂತಂದರೆ ನಾನು ಮೊದಲು ಬಂದಿದ್ದೆ ಈ ತಲಕಾಯಲು ಬೆಟ್ಟದ ಹತ್ರಕ್ಕೆ.
ಬೆಟ್ಟ.
ಅದೇ ಇದು ಚೆನ್ನಾಗಿದೆ, ಚೆನ್ನಾಗಿದೆ ನೋಡಿ. ಇವಾಗ ಎಷ್ಟೊತ್ತು ಇದು ಆರಾಮಾಗಿ ಇರ್ಬೋದು. ಮತ್ತು ಬೇರೆ ಟೈಮ್ನಲ್ಲಿ ಈಗ ನೀವು ದೇಶ ವಿದೇಶದಲ್ಲಿದ್ದಾಗ ಹಿಂಗೆ ನೆಲದಲ್ಲಿ ಕೂರೋದಂದ್ರೆ ಕಷ್ಟ ಅಲ್ವಾ, ಹುಡುಕು ಸಿಕ್ಕಲ್ಲ.
ಹುಡುಗರು ಸಿಗಲ್ಲ,
ಈ ಥರ ಚಮಡಿ ಕಾಲಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಈಗ ಯಾವ್ದು ಪೂಜೆ ಹೋಮ ಹವನ ಮಾಡೋ ಟೈಮ್ನಲ್ಲಿ ನೀವು ಹಿಂಗೆ ಕೂತ್ಕೊಳ್ಳಿ ಅಂದರೆ ನಮ್ಮ ಹುಡುಗರಿಗೆ ಭಾರಿ ಕಷ್ಟ ಇದೆ, ಕೂರಲ್ಲ ಅವರು.
ಕಷ್ಟ.
ಈಗ ನೀವು ಇಷ್ಟೊತ್ತು ಕೂತಿದ್ದೀರಿ, ನಾವು ಒಂದು 10-15 ನಿಮಿಷ ಕೂತಿದ್ದೀವಿ.
ನಮ್ಮನೇಲಿ ಹಿಂಗೆ ಕೂತು ಊಟ ಮಾಡೋದು.
ಅದರಲ್ಲಿ ವೀಕ್ಷಕರೇ ಒಂದು ತಿಳ್ಕೊಳ್ಳಿ, ನಮ್ಮಲ್ಲಿ ತುಂಬ ಜನ ನಾವು ಇವಾಗೆಲ್ಲ ಅದು ವೆಸ್ಟರ್ನ್ ಟಾಯ್ಲೆಟ್ನ ಬಳಸ್ತಾ ಇದ್ದೀವಿ ಅಲ್ವಾ. ವೆಸ್ಟರ್ನ್ ಟಾಯ್ಲೆಟ್ನ ನಾವು ಬಳಸ್ತಾ ಇರೋದ್ರಲ್ಲಿ ತುಂಬ ಆರೋಗ್ಯದ ಸಮಸ್ಯೆ ಬರ್ತದೆ ಅಂತ ನಾನು ತುಂಬ ಕ್ಲಾಸಲ್ಲಿ ಹೇಳಿದ್ದೀನಿ. ನೋಡಿ, ಇದು ಪ್ರತಿ ಒಂದು ಭಾಳ ಒಳ್ಳೆಯ ಆಸನ ಇದೆ ಯಾವಾಗಲೂ, ಇದು ತುಂಬ ಒಳ್ಳೆಯ ಆಸನ. ಇದನ್ನು ಇವಾಗ ಏನು ಮಾಡ್ತಾರೆ ಅಂದರೆ, ಈಗ ಈ ಮಹಿಳೆಯರಲ್ಲಿ ಅನೇಕ ಥರದ ಆರೋಗ್ಯದ ಸಮಸ್ಯೆಗೆ ಈ ಆಸನವನ್ನು ಮಾಡಿ ಅಂತ ಹೇಳ್ತಾರೆ, ಮಲಾಸನ ಅಂತ ಹೇಳ್ತಾರೆ. ನೋಡಿ, ಈ ಥರ ಕೂತ್ಕೊಳ್ಳೋದು, ಈ ಥರ ಕೂತ್ಕೊಳ್ಳೋದು ನಮ್ಮ ಪೂರ್ವಿಕರು ಮಲ ವಿಸರ್ಜನೆಗೆ ದಿನ ಮಾಡ್ತಾ ಇದ್ದಿದ್ದು ಇದನ್ನೇ.
ಹ್ಞೂ
ನಾವೆಲ್ಲ ಭಾರತೀಯರು, ನಾವು ಹಿಂಗಿದ್ದಿದ್ದು. ಈಗೇನಾಗಿದೆ ಅಂದರೆ ನಾವು ಈ ರೀತಿ ಟಾಯ್ಲೆಟ್ ಮಾಡಿ ಏನಾಗಿದೆ, ವಿದೇಶಿಯರಾಗಿದ್ದೀವಿ. ಇದಾಗಿದ್ದರಿಂದನೇ ಹಾರ್ಟ್ ಸಮಸ್ಯೆ, ಜಾಯಿಂಟ್ ಪೇಯ್ನ್ ಸಮಸ್ಯೆ ಇದು ಬಂದಿರೋದು. ನಾವು ಈ ರೀತಿ ಕೂತ್ಕೋ ಈ ಆಸನನ ತುಂಬ ಥರ ನಾವು ಅಭ್ಯಾಸ ಮಾಡೋದು. ಈಗ ನೋಡಿ ಹಳ್ಳಿ ಕಡೆಲ್ಲ ಜನ ಏನು ಮಾಡ್ತಾರೆ, ಬೆಂಕಿ ಗಿಂಕಿ ಕಾಯ್ಬೇಕಾದ್ರೆ ಹಳ್ಳಿಲಿ ಹಿಂಗೆ ಕಾಯ್ತಾರೆ, ಹಿಂಗೆ ಕೂತ್ಕೋತಾರೆ, ಗಂಟೆಗಟ್ಟಲೆ ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ.
ಹಂಗೆ
ನೋಡಿ ಅವ್ರಿಗೆ ಯಾವ ಸಮಸ್ಯೆನೂ ಇರೋಲ್ಲ.
ಇಲ್ಲ,
ಅದೇ ಇದು ಯೋಗಾಸನ ಅಂತ ಪಾಪ ಅವ್ನಿಗೆ ಗೊತ್ತಿಲ್ಲ. ನಾವೇನು ತಿಳ್ಕೊಳ್ತೀವಿ ಅಂದರೆ ಅವ್ರ ಮನೇಲಿ ಚೇರ್ ಇಲ್ಲ, ಕುರ್ಚಿ ಇಲ್ಲ, ಅವ್ನು ಬಡವ, ಅದಕ್ಕೆ ಏನು ಕೂತಿದ್ದಾನೆ ಅಂತೀವಿ.
ಅದಕ್ಕೆ ಹಂಗೆ
ಬಟ್ ಆಮೇಲೆ ನಾವು ದುಡ್ಡು ಕೊಟ್ಬಿಟ್ಟು ಯೋಗ ಗುರುಗಳಿಗೆ ಕಾಣಿಕೆ ಕೊಟ್ಟು ಫೀಸ್ ಕೊಟ್ಟು <laughs> ಈಗ ನನಗೆ ಈ ಆಸನವನ್ನು ಕಲಿಬೇಕು ಅಂತ ಅನಿಸುತ್ತೆ. ಬನ್ನಿ, ಯಾರಾದರೂ ಗೋಕೃಪಾಮೃತ ಜೀವಾಮೃತ ಮಾಡುವಾಗ ಅವರೊಂದು ಶೆಡ್ ಗಿಡ್ಡು ಚಪ್ರ ಹಾಕೊಳ್ಬೇಕಂದ್ರೆ ಈ ರೀತಿ ಮಾಡ್ಕೊಳ್ಬೋದು, ಈ ರೀತಿ ಮಾಡ್ಕೊಳ್ಬೋದು. ಈಗ ಜೀವಾಮೃತ ಗೋಕೃಪಾಮೃತ ಮಾಡ್ಬೇಕಾದ್ರೆ ಸಡನ್ನಾಗಿ ಚಪ್ರ ಹಾಕೋಕ್ಕಾಗಲ್ಲ ಅಂದರೆ ಈ ರೀತಿ ಇದು ಮಾಡಿಕೊಂಡ್ರೆ ನೀವು ಇಲ್ಲಿ ಇದನ್ನ ಜೀವಾಮೃತ ಗೋಕೃಪಾಮೃತ ಇದ್ರೊಳಗಡೆ ಇಟ್ಕೊಳ್ಬೋದು. ಚೆನ್ನಾಗಿದೆ ಇದು, ಇದನ್ನ ಹಂಗೆ ಇಟ್ಕೊಳ್ಳಿ. ಇದು ಹಾಂ ಒಂದು ನೋಡೋರ್ಗು ಒಂದು ಒಳ್ಳೆ ಎಕ್ಸಾಂಪಲು. ಮತ್ತು ಇಲ್ಲಿ ಆರಾಮಾಗಿ ಕೂತ್ಕೊಳ್ಬೋದು. ಇದಕ್ಕೇನು ಜಾಸ್ತಿ ಏನು ಖರ್ಚಾಗಿಲ್ಲ ಅಲ್ವಾ?
ಇಲ್ಲ,
ಹಾಂ, ಅದೇ ಚೆನ್ನಾಗಿ ಬಂದಿದೆ ಇದು.
ಆಗಲೇ ಒಂದು 6 ತಿಂಗಳು 7 ತಿಂಗಳು ಆಯ್ತು ಇದು ಮಾಡಿ.
ಹಾಂ, ಅದು 7 ತಿಂಗಳಾಗೋಯ್ತಾ?
ಹಾಂ,
ನೋಡಿ ಹೆಂಗೆ ಫ್ರೆಶ್ಶಾಗಿ ಹೊಸ್ದಾಗಿ ಮಾಡ್ದಂಗಿದೆ ಇದು.
ಅದೇ ನೀವು ಬಂದು ತೋಟ ಮಾಡಿದ್ದು ಒಂದು ತಿಂಗಳಿಗೆಲ್ಲ ಮಾಡಿದ್ದು, 1-2 ತಿಂಗಳಿಗೆಲ್ಲ.
ಹೌದಾ? ಹಾಂ ಹಾಂ, ಚೆನ್ನಾಗಿದೆ.